Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಸೋಮವಾರ, ಆವಾಗಲೇ ಟೈಮ್ 12 ಗಂಟೆ ಆಗಿದೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಇವತ್ತು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಶ್ರಾವಣ ಸೋಮವಾರ ಅಲ್ವಾ, ಹಾಗಾಗಿ ಮನೆಯಲ್ಲಿ ಪೂಜೆನೂ ಮಾಡಬೇಕಿತ್ತು, ದೇವಸ್ಥಾನಕ್ಕೂ ಹೋಗಿ ಬರಬೇಕಿತ್ತು. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆನೂ ಮಾಡಿಬಿಟ್ಟು ಮನೇಲಿ ದೇವಸ್ಥಾನಕ್ಕೂ ಹೋಗಿ, ಇಲ್ಲೇ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು. ಹೋಗ್ಬಿಟ್ಟು ದೇವ್ರ ದರ್ಶನನ ಮುಗಿಸ್ಕೊಂಡು ಬಂದ್ವಿ. ಇನ್ನು ತಿಂಡಿಗೆ ಅಂತೇಳಿ ಶಾವಿಗೆ ಮಾಡ್ಕೊಂಡಿದ್ದಿದ್ದು, ತಿಂದಿದ್ದು ಆಯ್ತು. ಇನ್ನು ಇವಾಗ ಅಡುಗೆ ಮಾಡಬೇಕು. ಹಣ್ಣುರುಳಿ ಬೀಜದ್ದು ಸಾಂಬಾರು ಮಾಡೋಣ ಅಂತ ನಿನ್ನೆ ಬಿಡಿಸಿಟ್ಟಿದ್ನಲ್ವಾ, ಇವತ್ತು ಅದನ್ನೇ ಮಾಡ್ಕೊಳ್ಳೋಣ ಅಂತ. ಮೊನ್ನೆ ಒಂದು ವಿಡಿಯೋ ಹಾಕಿದ್ನಲ್ವಾ, ರವೆ ಉಂಡೆ ಮತ್ತೆ ಕರ್ಜಿಕಾಯಿ ಮಾಡಿದಿದ್ದು ವಿಡಿಯೋ. ಆ ವಿಡಿಯೋಗೆ ಒಂದು ಕಮೆಂಟ್ ಬಂತು. ಆ ಕಮೆಂಟ್ ನೋಡಿದ್ರೆ ಅದು ಬೇರೆ ಭಾಷೆನಲ್ಲಿತ್ತು, ನನಗೆ ಅರ್ಥ ಆಗ್ಲಿಲ್ಲ ಯಾವ ಭಾಷೆ ಅಂತ ಅಂದ್ಬಿಟ್ಟು. ಅದಕ್ಕೆ ನೋಡಿದೆ, ಟ್ರಾನ್ಸ್ಲೇಟ್ ಮಾಡಿ ನೋಡಿದೆ ಅದು ಯಾವ ಭಾಷೆ ಅಂತ. ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಏನು ಕಮೆಂಟ್ ಮಾಡಿದ್ದಾರೆ ಅಂತ ನೋಡಿದೆ. ಕಮೆಂಟಲ್ಲಿ ನನ್ನ ವಿಡಿಯೋಗೆ, ಅಂದರೆ ನನ್ನ ಅಡುಗೆಗೆ ಮತ್ತು ವಿಡಿಯೋಗೆ ಚೆನ್ನಾಗಿದೆ ಅಂತೇಳಿ ವಿಶ್ ಮಾಡಿ ಕಮೆಂಟ್ ಮಾಡಿದರು. ಯಾವ ಭಾಷೆ ಅಂದರೆ ಅದು ವೇಟ್ನಮೀಸ್ ಭಾಷೆ. ನನಗೆ ಬೇರೆ ದೇಶದವರು, ನಾನು ಸಡನ್ನಾಗಿ ಅದನ್ನ ಕಮೆಂಟ್ ನೋಡಿದ ತಕ್ಷಣ ಯಾರೋ ಚೈನಾದವರು, ಚೈನೀಸ್ ಭಾಷೆ ಇದ್ದಂಗೆ ಐತಲ್ಲ, ಯಾವ್ದಪ್ಪ ಇದು ಭಾಷೆ, ಯಾರು ಚೈನೀಸ್ ಅವರೆಲ್ಲ ನನಗೆ ವಿಡಿಯೋ ನೋಡ್ತಾರ, ಯಾವ ಭಾಷೆಯವರು ಹಿಂಗೆ ಕಮೆಂಟ್ ಮಾಡಿದ್ದಾರೆ ಅಂತ ಅನ್ಕೊಂಡೆ. ಆಮೇಲೆ ನೋಡಿದ್ರೆ ಅದನ್ನ ಸರ್ಚ್ ಮಾಡಿ ನೋಡಿದಾಗ ವೇಟ್ನಮೀಸ್ ಭಾಷೆ ಅಂತ ಬಂತು ಅದರಲ್ಲಿ. ಅಂದ್ರೆ ನನ್ನ ವಿಡಿಯೋ ಬೇರೆ ದೇಶದವರು ನೋಡ್ತಾ ಇದ್ದಾರೆ ಅಂತ ನನಗೆ ಖುಷಿ ಆಗ್ತಾ ಇದೆ ನಿಜವಾಗ್ಲೂನು. ಗೊತ್ತಿಲ್ಲ ಅವ್ರಿಗೇನ್ ಅರ್ಥ ಆಯಿತು ಅದ್ರಲ್ಲಿ ಅಂತ. ಅವ್ರಿಗೆ ನಮ್ಮ ಭಾಷೆ ಬರಲ್ಲ, ಆದ್ರೂನು ಅವ್ರ ಭಾಷೆನ ಟ್ರಾನ್ಸ್ಲೇಟ್ ಮಾಡ್ಕೊಂಡು ವಿಡಿಯೋ ನೋಡಿದ್ದಾರೆ. ಆ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋದಲ್ಲಿ ಏನಿದೆ ಅದಕ್ಕೆ ಕಮೆಂಟ್ ಮಾಡಿದ್ದಾರೆ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು ನನ್ಗೆ. ನಾನು ಚಾನಲ್ ಸ್ಟಾರ್ಟ್ ಮಾಡಿ ಇನ್ನೂ 2 ತಿಂಗಳಾಗಿದೆ ಅಷ್ಟೇನೇನೆ. ಏನು ಸಬ್ಸ್ಕ್ರೈಬರು ಒಂದು 350 ಆಗಿದೆ, 360 ಆಗಿದೆ. ಆ ಸಬ್ಸ್ಕ್ರೈಬರ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದ್ರೂನು ಪರವಾಗಿಲ್ಲ ಅಂತ ಅನ್ಕೊಂಡೆ. ಆದ್ರೆ ಇವತ್ತು ಅದು ಒಂದೇ ವಿಡಿಯೋಗಲ್ಲ, ನೆಕ್ಸ್ಟ್ ನಂದು ವರಮಹಾಲಕ್ಷ್ಮಿ ವಿಡಿಯೋಗುನು ಕಮೆಂಟ್ ಮಾಡಿದ್ದಾರೆ. ಹಂಗಾಗಿ ನನ್ಗೆ ಸಖತ್ ಖುಷಿ ಆಯ್ತು. ನಾನು ಫಸ್ಟು ಯಾರೋ ಫೇಕ್ ಆಗಿ ಮಾಡಿದಾರಾ, ಯಾರಾದ್ರೂ ಆಟ ಆಡ್ಸೋದಕ್ಕೆ ಹಿಂಗ ಮಾಡಿದಾರ ಅಂತ ಅಂದ್ಬಿಟ್ಟು ಅನ್ಕೊಂಡೆ. ಆಮೇಲೆ ಅವರು ಆ ಚಾನಲ್ ಅಂದ್ರೆ ಲಿಂಕ್ ಇದನ್ನು ಓಪನ್ ಮಾಡಿ ನೋಡಿದಾಗ, ಕಮೆಂಟ್ನ ಓಪನ್ ಮಾಡಿ ನೋಡಿದಾಗ ಅದು ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಅವರು ಕೂಡ ಯೂಟ್ಯೂಬ್ ಮಾಡ್ತಾರೆ, ವಿಡಿಯೋಸ್ ಮಾಡ್ತಾರೆ. ಆವಾಗಲೇ ಗೊತ್ತಾಗಿದ್ದು ವೇಟ್ನಮೀಸ್ ಅವರು ವೇಟ್ನಾಮ್ ಅವರು ನನ್ನ ಚಾನಲ್ ನೋಡ್ತಾ ಇದ್ದಾರೆ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿದ್ದಾರೆ, ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ದಾರೆ ಅಂತ ನನಗೆ ಸಖತ್ತು ಖುಷಿ ಆಗ್ತಾ ಇದೆ. ಹಿಂಗೆ ಬೇರೆ ದೇಶದವ್ರು ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅಂತ. ಇನ್ನು ಕಮೆಂಟು ಅವ್ರು ನೋಡಿ ಕಮೆಂಟ್ನ ಇಂಗ್ಲೀಷಲ್ಲಿ ಮಾಡಲಿಲ್ಲ, ಅವ್ರದ್ದೇ ಭಾಷೆಯಲ್ಲಿ ಮಾಡಿದ್ದಾರೆ. ಅವ್ರ ಭಾಷೆಯಲ್ಲಿ ಮಾಡಿದ್ದಕ್ಕೆ ನನಗೆ ನೋಡಬೇಕು ಅಂತ ಅನ್ಸಿದ್ದು, ಯಾವ ಭಾಷೆ ಇದು ಅಂತ ತಿಳ್ಕೊಬೇಕು ಅಂತ ಅನ್ಸಿದ್ದು. ಅವ್ರು ಇಂಗ್ಲೀಷಲ್ಲಿ ಮಾಡಿದಿದ್ರೆ ನಾನು ಓಪನ್ ಮಾಡಿನೇ ನೋಡ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ. ಅದು ಭಾಷೆ ಅರ್ಥ ಆಗ್ದಿದ್ದಕ್ಕೆ ಯಾವ ಭಾಷೆ ಇದು ಅಂತ ನೋಡ್ಬೇಕು ಅಂತ ಓಪನ್ ಮಾಡಿ ನೋಡಿದ್ದು. ಅವಾಗಲೇ ಗೊತ್ತಾಗಿದ್ದು ನನಗೆ ಅದು ವಿಯೆಟ್ನಾಮೀಸ್ ಭಾಷೆ ಅಂತ. ಅವ್ರು ನೋಡಿ ಅವ್ರ ಭಾಷೆನಾಗ್ಲಿ ಅವ್ರ ದೇಶನಾಗ್ಲಿ ಬಿಟ್ಕೊಡೋದೇ ಇಲ್ಲ. ಅವ್ರ ಕಮೆಂಟಲ್ಲಿ ಕೂಡ ಅವ್ರದ್ದೇ ಭಾಷೆಯಲ್ಲಿ ಮಾಡಿದ್ದಾರೆ. ಅದು ನಮ್ಗೆ ಅರ್ಥ ಆಗುತ್ತೋ ಬಿಡುತ್ತೋ ಅದನ್ನ ಗೊತ್ತಿಲ್ಲ, ಬೇಕಿದ್ರೆ ಟ್ರಾನ್ಸ್ಲೇಟ್ ಮಾಡಿ ನೋಡ್ಕೊಂತಾರೆ ಅಂತ ಅಂದ್ಬಿಟ್ಟು. ನಾವು ಮಾತ್ರ ನಮ್ಮ ಭಾಷೆನ ನಾವು ಎಲ್ಲೂ ತೋರ್ಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಕನ್ನಡ ಕನ್ನಡದವ್ರು ಅಂತ ಹೇಳ್ಕೊಳ್ಳೋದಕ್ಕೆ ನಾವು ಹಿಂದೆ ಮುಂದೆ ನೋಡ್ತೀವಿ. ಇಂಥ ಇಂಥ ಇದನ್ನೆಲ್ಲ ನೋಡಿ ತಿಳ್ಕೊಬೇಕಾಗತ್ತೆ ಬೇರೆ ದೇಶದವರು ಅವ್ರ ಭಾಷೆನಾಗ್ಲಿ ಅವ್ರ ದೇಶನಾಗ್ಲಿ ಎಷ್ಟು ಬಿಟ್ಕೊಡ್ದೆ ಇದ್ ಮಾಡ್ತಾರೆ ಅಂತ. ನಾವು ಹಂಗೇನೆ ನಮ್ಮ ಭಾಷೆನ ಎಲ್ಲೂ ಬಿಟ್ಕೊಡಕ್ ಹೋಗ್ಬಾರ್ದು. ನಾನು ತಪ್ಪು ಮಾಡ್ದೆ ಏನಂದ್ರೆ, ಅವ್ರ ಕಮೆಂಟ್ಗೆ ರಿಪ್ಲೈ ಮಾಡಿದೆ ನಾನು ಇಂಗ್ಲೀಷಲ್ಲೇ thank you ಅಂತ ಕಳಿಸ್ಬಿಟ್ಟೆ. ನಾನು ಆಮೇಲೆ ಅಂತ ಅನ್ಕೊಂಡೆ, ಅಯ್ಯೋ ಇಂಗ್ಲೀಷಲ್ಲಿ thank you ಅಂತ ಕಳಿಸ್ಬಾರ್ದಾಗಿತ್ತು, ನಾನು ನಮ್ಮ ಕನ್ನಡ ಭಾಷೆಯಲ್ಲೇ ಕಳಿಸ್ಬೇಕಾಗಿತ್ತು ಅಂತ. ಅದೇ ಅಲ್ವಾ ನಾವು ಮಾಡೋ ತಪ್ಪು, ಎಲ್ಲದಕ್ಕೂ ಇಂಗ್ಲೀಷು ಇಂಗ್ಲೀಷು ಅಂತ ಇಂಗ್ಲೀಷ್ನ ತಗೊಂತೀವಿ. ಬೇರೆ ಬೇರೆ ದೇಶದವ್ರಂತೂ ಅವ್ರ ಭಾಷೆ ಬಿಟ್ಟು ಇನ್ನೊಂದು ಭಾಷೆನ ಅವರು ಮಾತಾಡಲ್ಲ. ಬಂದರೂ ಕೂಡ ಅವರು ಫಸ್ಟು ಅವ್ರ ಭಾಷೆಯಲ್ಲಿ ಮಾತಾಡ್ತಾರೆ, ಆಮೇಲೆ ಬೇರೆ ಭಾಷೆನ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ನಾವು ಎಲ್ಲದಕ್ಕೂ ಫಸ್ಟ್ಗೆ ಇಂಗ್ಲೀಷು ಇಂಗ್ಲೀಷು ಅಂತೀವಿ. ನಿಜವಾಗ್ಲೂ ಒಂಥರ ಏನೋ ನನಗೆ ಗೊತ್ತಿಲ್ಲ, ಸಖತ್ತು ಖುಷಿನೂ ಆಯಿತು ಬೇರೆ ದೇಶದವ್ರು ನನ್ನ ವಿಡಿಯೋ ನೋಡ್ತಿದ್ದಾರೆ ಅನ್ನೋದು, ಆ ಕಮೆಂಟ್ ಬಂದಿದ್ದು ಎಲ್ಲಾನು. ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನಿಸ್ತು, ಹಂಗಾಗಿ ಹೇಳ್ತಿದ್ದೀನಿ ಅಷ್ಟೇನೆ. ಇದ್ರಲ್ಲೇನು ತೋರ್ಪಡಿಕೆ ಏನಿಲ್ಲ, ನನಗೆ ಬಂದಿದೆ ಅಂತ ಹೇಳ್ಕೊಳ್ಳೋದೇನಲ್ಲ, ಬಂತಲ್ಲ ಅನ್ನೋ ಒಂದು ಖುಷಿ, ಅದು ಇನ್ಯಾರ ಹತ್ರ ಹೇಳ್ಕೊಬೇಕು, ಹಂಗಾಗಿ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಇನ್ನು ನಾನು ಕೂಡ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಅವ್ರ ಚಾನಲ್ಗೆ ಅಂತಲ್ಲ, ನನಗೆ ಯಾರೆಲ್ಲ ಕಮೆಂಟ್ ಮಾಡ್ತಾರೆ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅವ್ರು ಎಲ್ಲರಿಗೂ ನಾನು ರಿಟರ್ನ್ ಸಪೋರ್ಟ್ ಮಾಡೇ ಇದ್ದೀನಿ. ಎಲ್ಲರಿಗೂ ಅವ್ರು ನನಗೆ ಮಾಡದೆ ಹೋದ್ರು ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಇಲ್ಲಿವರೆಗೂ ನಾನು ಯಾರಿಗೂ ಅನ್ಸಬ್ಸ್ಕ್ರೈಬ್ ಮಾಡಿಲ್ಲ. ಜೊತೆಯಲ್ಲಿ ಅವರು ನನ್ನ ಟೈಮ್ ಸಿಕ್ಕಿದಾಗೆಲ್ಲ ಅವ್ರ ವೀಡಿಯೋಸ್ನ ನೋಡ್ತೀನಿ, ಕಮೆಂಟ್ ಮಾಡ್ತೀನಿ, ಸಪೋರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಕೆಲವರು ಸುಮ್ಮನೆ ಸಬ್ಸ್ಕ್ರೈಬ್ ಅವ್ರು ಮಾಡಿಸ್ಕೊಳ್ಳೋದಕ್ಕೆ ಮಾಡಿಸ್ಕೊಂತಾರೆ, ಆಮೇಲೆ ನನ್ನನ್ನು ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸುಮಾರು ನನಗೆ ಇಲ್ಲಿ ತನಕ ಲೆಕ್ಕ ಹಾಕೊಂಡಿದ್ದಿದ್ರೆ ಒಂದು 50-60 ಸಬ್ಸ್ಕ್ರೈಬರೇ ಹೋಗಿದೆ. ಪರವಾಗಿಲ್ಲ, ನನ್ಗೆ ಅದ್ರಲ್ಲೇನು ಬೇಜಾರಿಲ್ಲ, ಹೋಗೋದು ಹೋಗ್ತಾ ಇರಲಿ, ಇರೋದಿರುತ್ತೆ, ಬರೋದು ಬರುತ್ತೆ ಅಂತ ಅಂದ್ಕೊಂಡು ಇದ್ದೀನಿ. ಇನ್ನು ಇದೊಂದು ನನಗೆ ಹೇಳ್ಕೊಬೇಕಾಗಿದ್ದು ವಿಚಾರ ಆಗಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಬೇಕಿದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಓಪನ್ ಮಾಡಿ ನೋಡಿ, ಅವ್ರ ಕಮೆಂಟ್ ಇನ್ನೂ ಹಂಗೆ ಇದೆ. ಎರಡು ವಿಡಿಯೋಗೂ ಕಮೆಂಟ್ ಮಾಡಿರೋದು ಹಾಗೆ ಇದೆ. ನನಗೆ ಅದು ಒಂಥರ ಖುಷಿ ಆಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ.
ನಾವು ಕೂಡ ಎಲ್ಲೂ ಅಷ್ಟೇನೆ ನಮ್ಮ ಭಾಷೆನ ಬಿಟ್ಕೊಡದೆ ಮಾತಾಡಬೇಕು ಯಾವತ್ತಿಗೂ. ಫಸ್ಟು ಇಂಗ್ಲೀಷು ಅಂತ ಮುಂದಕ್ಕೆ ಹೋಗೋದಲ್ಲ, ಫಸ್ಟು ಕನ್ನಡ, ಆಮೇಲೆ ಬೇರೆದೆಲ್ಲನೂ. ಕನ್ನಡದಲ್ಲಿ ಮಾತಾಡಿ ಅವ್ರಿಗೆ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡಬೇಕು. ಆಗ್ತಾ ಇಲ್ಲ ಅಂದಾಗ ಬೇಕಾದರೆ ಇಂಗ್ಲೀಷ್ನ ಮಾತಾಡೋಣ, ಫಸ್ಟ್ ಕನ್ನಡದಲ್ಲೇ ಅರ್ಥ ಮಾಡಿಸ್ಬೇಕು. ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಇಂಗ್ಲೀಷ್ ಮಾತಾಡೋಕೆ ಬರಲ್ಲ. ನಾನು ಓದಿರೋದು Kannada medium, government school. ಹಾಗಾಗಿ ನಾನು ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ. ಹಂಗಂತ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಅಂತಲ್ಲ, ಓದೋಕ್ಕೆ ಬರೆಯೋಕ್ಕೆ ಅರ್ಥ ಮಾಡ್ಕೊಳ್ಳೋದಕ್ಕೆಲ್ಲ ಚೆನ್ನಾಗೇ ಬರುತ್ತೆ. ಮಾತಾಡೋದು ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ, ಪೂರ್ತಿ ಬರೋದೇ ಇಲ್ಲ ಅಂತ ಏನಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡ್ತೀವಿ. ಇನ್ನು ಅದನ್ನು ಬರುತ್ತೆ ಅಂತ ತೋರಿಸ್ಕೊಳ್ಳೋ ಥರ ಎಲ್ಲ ಏನಿಲ್ಲ, ಬರುತ್ತೆ, ಮ್ಯಾನೇಜ್ ಮಾಡೋಷ್ಟು ಬರುತ್ತೆ ನನಗೆ. ಹಂಗಾಗಿ ನಾನು ಜಾಸ್ತಿ ಕನ್ನಡನೇ ಮಾತಾಡೋದು. ನಮ್ಮ ಭಾಷೆ ಯಾವತ್ತೂ ನಮ್ಗಿರಲೇಬೇಕು. ನಮ್ಮ ಭಾಷೆ ಆಗಲಿ ದೇಶನಾಗಲಿ ಯಾರ ಮುಂದೆನೂ ಬಿಟ್ಕೊಡೋಕೆ ಹೋಗ್ಬಾರ್ದು. ಇದನ್ನ ನಾನು ಅವ್ರನ್ನ ನೋಡಿ ಕಲ್ತ್ಕೊಂಡಿದ್ದು ಅಂದರೆ ಮುಂಚೆನೇ ಇತ್ತು, ಅವ್ರನ್ನ ನೋಡಿನೇ ಕಲಿಬೇಕು ಅನ್ನೋದೇನಿಲ್ಲ. ಆದರೆ ಕಲಿಯೋ ವಿಚಾರಗಳಿರುತ್ತೆ ಅಲ್ವಾ, ಬೇರೆಯವ್ರನ್ನ ನೋಡಿದಾಗ ಸ್ವಲ್ಪನಾದರೂ ನಮಗೆ ಇಲ್ಲದೆ ಇರೋ ವಿಚಾರ, ನಮಗೆ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನ ನಾವು ಕಲಿಯೋದಕ್ಕೆ ಸಿಕ್ಕೇ ಸಿಗುತ್ತೆ. ಹಂಗಾಗಿ ನಾನು ಇದನ್ನ ಹೇಳ್ತಾ ಇದ್ದೀನಿ. ಇವತ್ತು ಮೈಕ್ ಯೂಸ್ ಮಾಡಿ ಮಾತಾಡ್ತಾ ಇದ್ದೀನಿ. ನನ್ನ ಫೋನು ಸ್ಪೀಕರ್ ಹೋಗ್ಬಿಟ್ಟಿದೆ, ವಾಯ್ಸು ಇದರಲ್ಲಿ ರೆಕಾರ್ಡ್ ನೆನ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡಿದ್ನೆಲ್ಲ ವಾಯ್ಸೇ ಕೇಳಿಸ್ತಾ ಇಲ್ಲ, ಫುಲ್ಲು ಸಣ್ಣ ಕೇಳಿಸ್ತಾ ಇದೆ. ಸ್ಪೀಕರ್ ಹೋಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಅದಕ್ಕೆ ನೆನೆ ಇನ್ನು ಹೊಸ ಫೋನಲ್ಲೇ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊಸ ಫೋನ್ನೇ ಯೂಸ್ ಮಾಡಿದ್ದೀನಿ. ಇವತ್ತು ಹೊಸ ಫೋನಲ್ಲೇ ವಿಡಿಯೋ ಮಾಡ್ತಾ ಇರೋದು, ಹಂಗಾಗಿ ಮೈಕ್ ಹಾಕ್ಕೊಂಡಿದ್ದೀನಿ, ವಾಯ್ಸ್ ಕ್ಲಿಯರ್ ಆಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಇವಾಗ ಅಡುಗೆ ಮಾಡಬೇಕು. ಹಣ್ಣುರುಳಿ ಬೀಜದ ಸಾಂಬಾರು ಮಾಡೋಣ ಅಂತ ರೆಸಿಪಿನ ಶೇರ್ ಮಾಡ್ತೀನಿ, ನೋಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಸರಿ ಬನ್ನಿ, ಇನ್ನು ಇವಾಗ ಅಡುಗೆ ಮಾಡಿಬಿಡ್ತೀನಿ.
ಇನ್ನು ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಬಂದೆ. ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ. ಕಾಯಿ ತುರಿ ಎಲ್ಲ ತುರಿದು ಇಟ್ಕೊಂಡಿದ್ದೀನಿ, ಟೊಮೆಟೊ 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ 1 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದೇ ಸಲ ಹಸಿ ಮಸಾಲೆನೇ ರುಬ್ತಾ ಇರೋದು, ಯಾವುದು ಹುರಿದ್ಬಿಟ್ಟು ಮಾಡ್ತಾ ಇಲ್ಲ. ಅದು ಸಾಂಬಾರು ಪುಡಿ ಖಾಲಿ ಆಗಿಬಿಟ್ಟಿದೆ ಅಂದರು ನಮ್ಮಮ್ಮ. ಅದು ಹುಳಿ ಮಾಡಬೇಕಾಗಿತ್ತು, ಅದರಲ್ಲಿ ಹುಳಿ ಮಾಡಿದ್ರೇ ಚೆನ್ನಾಗಿರುತ್ತೆ ಹಣ್ಣುರುಳಿ ಬೀಜದ್ದು. ಸಾಂಬಾರು ಪುಡಿ ಇಲ್ಲದೆ ಇರೋದ್ರಿಂದ ನಾನು ಮಸಾಲೆ ಹಾಕ್ಬಿಟ್ಟು ಮಸಾಲೆ ಮಾಡ್ತಾಯಿದ್ದೀನಿ, ಮಸಾಲ ಸಾರು ಮಾಡ್ತಾಯಿದ್ದೀನಿ. ಹಾಗಾಗಿ ಕಾಯಿ ತುರಿ ಒಂದು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, 2 ಟೊಮೆಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಮತ್ತು ಚಕ್ಕೆ, ಲವಂಗ, ಸೋಂಪು ಸ್ವಲ್ಪ, ಮತ್ತು ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಒಂದು 2 ಸ್ಪೂನು ಧನಿಯಾ ಪುಡಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಇದಿಷ್ಟು ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಹಸಿ ಮಸಾಲೆನೇ ರುಬ್ಕೊತಾ ಇರೋದು. ಹುರಿದ್ಬಿಟ್ಟು ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಟೈಮ್ ಆಗಿದ್ದರಿಂದ ಯಾಕೋ ಹುರಿದು ಮಾಡೋಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ಹಿಂಗೆ ಮಾಡಿದೆ. ಚೆನ್ನಾಗಿರುತ್ತೆ ಇದು ಕೂಡ, ಹುರಿದು ಮಾಡಿದ್ರು ಚೆನ್ನಾಗಿರುತ್ತೆ, ಹಿಂಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಆದರೆ ನನಗೆ ಹುಳಿ ಮಾಡಿದ್ರೇ ಇಷ್ಟ ಆಗೋದು.
ಇವತ್ತು ಸಾಂಬಾರು ಪುಡಿ ಖಾಲಿ ಆಗಿದ್ರಿಂದ ಮಾಡಬೇಕು ಸಾಂಬಾರು ಪುಡಿನ. ಮಳೆ ಅವಾಗವಾಗ ಬರ್ತಾ ಇದೆ ಅಲ್ವಾ, ಎಲ್ಲ ಸ್ವಲ್ಪ ಒಣಗಿಸೋದಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಸಾಂಬಾರು ಪುಡಿ ಮಾಡಿಲ್ಲ ಇನ್ನೂ. ಸಾಂಬಾರು ಪುಡಿ ಇಲ್ಲ ಅಂದರೆ ಇದೇ ಥರ ಪ್ರಾಬ್ಲಮ್ ಆಗುತ್ತೆ, ಸಾಂಬಾರು ಏನು ಮಾಡೋದು ಅಂತ ತಲೆನೋವು ಶುರುವಾಗುತ್ತೆ. ಇನ್ನು ಅದಕ್ಕಂತ ನಾನು ಮಸಾಲೆ ಮಾಡ್ಕೊಂಡಿದ್ದಾಯಿತು. ಕೆಲವರು ಧನಿಯಾ ಪುಡಿ, ಖಾರದ ಪುಡಿ ಹಾಕಿನೇ ಸಾಂಬಾರು ಅಂದರೆ ಹುಳಿ ಸಾಂಬಾರುಗಳನ್ನ ಮಾಡ್ತಾರೆ. ನಮ್ಗದು ಅಭ್ಯಾಸ ಇಲ್ಲ, ನಮಗದು ಟೇಸ್ಟ್ ಅಷ್ಟು ಅನಿಸಲ್ಲ. ನಾವು ಸಾಂಬಾರು ಪುಡಿ ಮಾಡ್ಕೊಂಡು ಮನೇಲಿ ಮಾಡಿ ಇಟ್ಕೊತೀವಲ್ಲ, ಅದನ್ನು ಹಾಕಿದ್ರೇ ಸಾಂಬಾರು ಹುಳಿ ಸಾಂಬಾರು ಅಂತ ಅನಿಸೋದು. ಹಾಗಾಗಿ ರೆಡಿ ಮಾಡಬೇಕು. ಇನ್ನು ಕಟ್ ಮಾಡಿ ಒಂದು 2 ಆಲೂಗೆಡ್ಡೆನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಹಣ್ಣುರುಳಿ ಬೀಜದ ಜೊತೆಯಲ್ಲಿ. ಮತ್ತು ಕರಿಬೇವು ಒಂದೆರಡು ಗರಿ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಮಸಾಲೆ ರುಬ್ಬಿ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಬಿಟ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲೇ ಒಂದೇ ಸರಿ ಮಾಡ್ಕೊಂಬಿಡ್ತೀನಿ. ಒಂದು 2-3 ವಿಷಲ್ ಆದರೆ ಆಯಿತು, ಆಗೋಗ್ಬಿಡುತ್ತೆ ಬೇಗನೆ. ಪಾತ್ರೆಯಲ್ಲಿ ಬೇಯಿಸಿದ್ರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಕುಕ್ಕರ್ಗೆ ಒಗ್ಗರಣೆಗೆ ಅಂತ ಒಂದು 2-3 ಸ್ಪೂನಷ್ಟು ಎಣ್ಣೆ, ಒಂದು 2 ಸ್ಪೂನು, ಜಾಸ್ತಿ ಬೇಡ, ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಕರಿಬೇವು ಹಾಕ್ಕೊಳ್ಳೋದು. ಕರಿಬೇವು ಹಾಕ್ಕೊಂಡಾದ್ಮೇಲೆ ಕಾಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ ಇದ್ದರೆ ಬದನೆಕಾಯಿನೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ನಾನು ಬದನೆಕಾಯಿ ಅಷ್ಟಾಗಿ ನಮ್ಮ ಮನೇಲಿ ಯೂಸ್ ಮಾಡಲ್ಲ, ಅಷ್ಟಾಗಿ ಎಲ್ಲ ಯೂಸೇ ಮಾಡಲ್ಲ ನಾವು ಸಾಮಾನ್ಯವಾಗಿ ಬದನೆಕಾಯಿ ತರೋದೇ ಇಲ್ಲ ಮನೆಗೆ. ಹಂಗಾಗಿ ನಾವು ಬದನೆಕಾಯಿನ ನಾನು ಇವತ್ತು ಹಾಕ್ತಾ ಇಲ್ಲ, ಬರೀ ಆಲೂಗಡ್ಡೆ ಮತ್ತು ಹಣ್ಣುರುಳಿ ಬೀಜ ಮಾತ್ರ ಹಾಕ್ತಾ ಇರೋದು. ಅದನ್ನು ಒಗ್ಗರಣೆಗೆ ಫಸ್ಟು ಒಗ್ಗರಣೆಗೆ ಇವನ್ನೇ ಹಾಕ್ಕೊಬೇಕು ಕಾಳುಗಳನ್ನ. ಇದನ್ನು ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಹಂಗೆ ಮಾಡಿದಾಗಲೇ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ನಾವು ಫಸ್ಟು ಮಸಾಲೆ ಹಾಕಿ ಆಮೇಲೆ ಕಾಳುಗಳು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಫಸ್ಟು ಒಗ್ಗರಣೆಗೆ ಕಾಳುಗಳನ್ನ ಹಾಕ್ಬಿಟ್ಟು ಇದು ಮತ್ತು ಇದಕ್ಕೆ ಬೇಳೆ ಮಾಡ್ತೀವಲ್ಲ ಅದು ಹಂಗೇನೆ ಕಾಳು ಫಸ್ಟ್ ಹಾಕ್ಕೊಂಬಿಡ್ಬೇಕು, ಆಮೇಲೆ ನಾವು ಮಸಾಲೆನ ಹಾಕ್ಕೊಬೇಕು. ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಎಣ್ಣೆಯಲ್ಲಿ ಆಮೇಲೆ ನಾವು ಮಸಾಲೆನ ಹಾಕ್ಕೊಳ್ಳೋದು. ಇನ್ನು ಮಸಾಲೆನ ನಾನು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ತಿಕ್ನೆಸ್ಸು ನೋಡಿ ನಾವು ಎಷ್ಟು ಬೇಕೋ ಅಷ್ಟು, ತುಂಬ ತೆಳುವಿದ್ರೂ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸಾಂಬಾರು ತಿಕ್ನೆಸ್ ನೋಡಿ ನಾವು ನೀರು ಹಾಕ್ಕೊಬೇಕಾಗತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನಾನು ಕೂಡ ನೀರು ಹಾಕಿದೆ. ಇನ್ನು ಮಸಾಲೆನೂ ಹಾಕಿ ಆದಮೇಲೆ ಸ್ವಲ್ಪ ಹೊತ್ತು ಫ್ರೈ ಏನಿಲ್ಲ, ಮಿಕ್ಸ್ ಮಾಡಿದ್ದೀನಿ ಅಷ್ಟೇನೆ. ಡೈರೆಕ್ಟಾಗಿ ಹಂಗೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಚೆನ್ನಾಗೇ ಇರುತ್ತೆ, ಏನು ಹಸಿ ಸ್ಮೆಲ್ಲು ಹಸಿ ಇದು ಏನೂ ಇರಲ್ಲ, ಚೆನ್ನಾಗೇ ಇರುತ್ತೆ ಟೇಸ್ಟು ಕೂಡ. ಹಾಗಾಗಿ ನಾನು ಹಂಗೆ ಹಾಕ್ಕೊತಾ ಇರೋದು. ಹಾಕ್ಬಿಟ್ಟು ಇನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಮಾಡಿಸ್ಕೊಂಡ್ರೆ ಹಾಗೆ ಹೋಗ್ಬಿಡುತ್ತೆ ಸಾಂಬಾರು. ಇನ್ನು ಮಧ್ಯಾಹ್ನಕ್ಕೆ ನಮ್ಮಮ್ಮ ಅನ್ನ ಮಾತ್ರ ಮಾಡಿದರು, ಮುದ್ದೆ ಮಾಡಿರಲಿಲ್ಲ. ಇದಕ್ಕೆ ಮುದ್ದೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮುದ್ದೆ ರಾತ್ರಿಗೆ ಮಾಡ್ತೀನಿ ಅಂತಂದರು. ಹಾಗಾಗಿ ಮಧ್ಯಾಹ್ನ ಅನ್ನ ಸಾಂಬಾರನ್ನೇ ತಿನ್ಕೊಂಡಿದ್ದು.
ಇನ್ನು ಇವತ್ತು ಕಮೆಂಟ್ ಬಗ್ಗೆ ಮಾತಾಡಿದ್ನಲ್ವಾ, ಅವ್ರದ್ದು ಕಮೆಂಟ್ ಮಾತ್ರ ಹೈಲೈಟ್ ಮಾಡಿ ಮಾತಾಡಿದ್ದಾರೆ. ನಾವೆಲ್ಲ ಕಮೆಂಟ್ ಮಾಡಿದ್ದೀವಿ, ನಮ್ಮ ಕಮೆಂಟ್ಗಳಿಗೆ ಏನು ಹೇಳೇ ಇಲ್ಲ ಅಂತ ಅನ್ಕೊಬೇಡಿ. ನನಗೆ ಎಲ್ಲರ ಕಮೆಂಟ್ಗಳು ಕೂಡ ಇಂಪಾರ್ಟೆಂಟು. ಕಮೆಂಟ್ಗಳು ಮಾತ್ರ ಅಲ್ಲ, ಲೈಕ್ಸ್ಗಳಾಗಲಿ ಸಬ್ಸ್ಕ್ರೈಬ್ ಆಗಲಿ ಎಲ್ಲನೂ ಇಂಪಾರ್ಟೆಂಟೇ. ಪ್ರತಿಯೊಬ್ಬ ಯೂಟ್ಯೂಬರ್ಗು ಸಣ್ಣದಾಗಿ ಒಂದು ಹಾಯ್ ಅಂತ ಕಮೆಂಟ್ ಮಾಡಿದರೂ ಕೂಡ, ಬರೀ ಒಂದು ಲೈಕ್ ಮಾಡಿ ಬಿಟ್ಟಿದ್ರು ಕೂಡ ಅದೆಲ್ಲ ಇಂಪಾರ್ಟೆಂಟೇ. ಯಾಕಂದರೆ ಅದಕ್ಕೋಸ್ಕರನೇ ನಾವು ಕಷ್ಟಪಡ್ತಾ ಇರ್ತೀವಿ ಅಲ್ವಾ, ಇನ್ನು ಅದನ್ನು ನಾವು ಅಷ್ಟು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನನಗದು ಬೇರೆ ದೇಶದ್ದು ಬೇರೆ ಭಾಷೆದಾಗಿದ್ದರಿಂದ ಅದನ್ನು ಹೇಳ್ಕೊಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ಕೊಂಡೆ ಅಷ್ಟೇನೆ. ಇನ್ನು ಈ vlog ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಈ vlog ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಇವತ್ತು, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.